ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Ashwini B farmer life channel subscribe ಮಾಡ್ಕೊಂಡು ವಿಡಿಯೋ ನೋಡತ್ತಿರೋರಿಗೆ ತುಂಬ ತುಂಬ ಧನ್ಯವಾದಗಳು. ಇವತ್ತಿನ ವಿಡಿಯೋ ಬಂದ ಬೆಳಗಿನ ಐದು ಹದಿನೈದು ಅಂದರೆ ಐದು ಗಂಟೆ ಹದಿನೈದು ನಿಮಿಷಕ್ಕೆ ಸ್ಟಾರ್ಟ್ ಆಗೈತಿ. ಆವಾಗ ಜಲ್ದಿನ ಎದ್ದು ಕಿಶಿಂದ ದನಗಳಿಗೆ ಮುಸುರೆ ಹಾಕಿ ಇವಾಗ ಬುಟ್ಟಿ ತಂದನು. ಕೆಲಸ ಎಲ್ಲ ಬಾಂಡೆ ತಿಕ್ಕೋದು, ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡ್ಕೊಳ್ಳೋದೆಲ್ಲ ಐತಿ. ಅದಕ್ಕೆ ಅದನ್ನು ಮಾಡ್ಕೊಂಡು ನೀರುಳ್ಳಿ ಎಲ್ಲ ಪುಟ ಮಾಡಿ ಬಂದು ಖುಷಿ ಎದ್ದಾಳ. ಆಮ್ಯಾಗ ನೀರು ಕಾಯಕ್ಕಿಟ್ಟು ಅನ್ನ ಮಾಡ್ಲಕ್ಕ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿನಿ ಆಲ್ರೆಡಿ. ಸ್ವಲ್ಪ ಈಗ ನಡು ವಿಡಿಯೋ ಮಾಡೋದು ಗ್ಯಾಪ್ ಮಾಡೀನಿ, ಯಾಕಪ್ಪ ಅಂದ್ರೆ ಜಲ್ದಿ ಜಲ್ದಿ ಕೆಲಸ ಮಾಡ್ಕೋಬೇಕಂತ. ಇವಾಗ ಕಸ ಎಲ್ಲ ಗುಡಿಸಿ ಮನೆಗೆಲ್ಲ ತೇಜುನು ಖುಷಿ ಎಲ್ಲರೂ ಒಮ್ಮೆ ಎದ್ಬಿಟ್ರು. ನನ್ನ ನಂಗೆ ಈಸಿ ಆಯ್ತು. ಅವ್ರು ಹೇಳೋನೆಲ್ಲ ಹಾಸಿಗೆಲ್ಲ ತೆಗೆದು ಕಸ ಗುಡ್ದ ಇವಾಗ ರಂಗೋಲಿ ಹಾಕಕ್ಕೆ ಹೊಂಟೇನಿ. ದಿನ ಇದನ್ನೆಲ್ಲ ನಾ ಶೇರ್ ಮಾಡಂಗಿಲ್ಲ ಜಾಸ್ತಿ. ಇವತ್ತಿನ ವಿಡಿಯೋದಾಗ ಯಾಕೋ ಶೇರ್ ಮಾಡ್ಬೇಕನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡ್ಕೊಂಡೀನಿ. ಈ ಥರ ಸಿಂಪಲ್ ರಂಗೋಲಿ ಹಾಕ್ಕೊಂಡೇನಿ. ರಂಗೋಲಿ ಹಾಕ್ಕೊಂಡು ಬಾಗಿಲಿಗೆಲ್ಲ ಹೊರಸಲ್ಗಿ ಕುಂಕುಮ ಅದು ಹಚ್ಕೊಂಡು ಮತ್ತು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೆ. ಉಳ್ಳಾಗಡ್ಡಿ ಹೋಳಿಟ್ಟೇನಿ. ಹೆಸ್ರು ಕಾಳು ಇದ್ದು ಭಾಳ ದಿನದಿಂದ ಖುಷಿ ಹೆಸ್ರು ಕಾಳು ಪಲ್ಯ ಮಾಡೋಣ ಅಂತೇಳಿ, ಅದಕ್ಕೆ ಹೆವಿ ಪ್ರೋಟೀನ್ ಇರುತ್ತಲ್ಲ, ಹಾಗಾಗಿ ಅದನ್ನು ಪಲ್ಯ ಮಾಡ್ಬೇಕಂತ ಹೇಳಿ ಇವಾಗ ಅವನ್ನ ಕುದಿಯಾಕ ಹಾಕಿ ಅದಾಗನ ಖುಷಿ ತೇಜು ಎಲ್ಲ ಸ್ನಾನಕ್ಕೆ ಹೋಗಿದ್ರೆ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಬಂದೆ. ನೋಡ್ರಿ ಇವಾಗ ಸೂರ್ಯನಾರಾಯಣ ಹುಟ್ಟಾಕತ್ತಾನಿನ್ನ. ಅಷ್ಟೊತ್ತಿಗೆ ನಂದು ಪಲ್ಯ ರೆಡಿ ಆಗೈತಿ. ಇವಾಗ ನಾನು ಹೆಸ್ರು ಕಾಳು ಪಲ್ಯ ಮಾಡೀನಿ ಇವತ್ತು. ಮಸ್ತ್ ಆಗೈತೆ ಪಲ್ಯ ಅಂತೂ, ಮುಂಜಾನೆಗೆ ಖಾಲಿ ಆಗೋ ಥರ ಇತ್ತು. ಆಮ್ಯಾಗ ಇನ್ನು ರೊಟ್ಟಿ ಮಾಡ್ಬೇಕಂತ ಹಂಚಿಟ್ಟ ಜಿಗಟ್ ಹಾಕ್ಲಕ್ಕ ಕೂತೀನಿ. ರೊಟ್ಟಿ ಜಿಗಟ್ ಹಾಕ್ಕೊಂಡು ಜೋಳದ ರೊಟ್ಟಿ ಮಾಡಿದ್ದೆ ಇವತ್ತು. ಜೋಳದ ರೊಟ್ಟಿ ಆಲ್ರೆಡಿ ನೋಡ್ಬೋದು, ಹೆಸ್ರು ಕಾಳು ಪಲ್ಯ ಆಲ್ರೆಡಿ ಕುಲ್ಲಾಗೈತಿ ಇಟ್ಟು. ಅವಾಗ ತೇಜೋದು ಎಲ್ಲ ಕಟ್ಕೊಂಡು ಸಾಲಿಗೆ ಹೋದ್ರೆ ಖಾಲಿ ಮಾಡ್ಕೊಂಡು. ಆಮೇಲೆ ರಾಯರಿಗೆ ಇವತ್ತಿನ ನಿನ್ನೆ ಏಕಾದಶಿ ಇತ್ತಲ್ಲ, ಇವತ್ತಿನ ಪೂಜೆ ಮಾಡ್ಬೇಕಂತೇಳಿ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಇವತ್ತಿನ ಪೂಜೆ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ರಾಯರಿಗೆ ಕೇಳ್ಕೊಳ್ಳೋದು ಒಂದು ಯಾವಾಗಲೂ ಯೂಟ್ಯೂಬ್ ಮೊನಿಟೈಸ್ ಆಗಲಿ ಅಂತ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ರಾಯರ ಹೂ ಪ್ರಸಾದ ಹಿಂಗೆ ಸಿಕ್ತು ನೋಡು. ರಾಯರ ಬಗ್ಗೆ ಭಾಳಷ್ಟು ವಿಡಿಯೋ ಹಾಕೀನಿ ನೋಡಿರಿ. ಆಮ್ಯಾಗ ಆಡಿನ ಹಾಲು ಹಿಂಡೀನಿ. ಈ ಕೆಂಪು ಆಡಿನ ಹಾಲು ಇವು ಅಷ್ಟೇ ನೋಡಿರಿ. ಆಚೆ ಕಡೆ ಆಡಾನು ಹಿಂಡೀನಿ ಲಾಸ್ಟ್ನೇದ. ಅವೆಲ್ಲ ಕುಡ್ಸಿ ನಮ್ಮ ಆಡಿನ ಹಾಲು ಒಂದು ಕೆ ಜಿ ಆಗ್ತಾವೆ. ಅವೆಲ್ಲ ಎಮ್ಮೆಗಳೆಲ್ಲ ಈಗ ಹಿಂಡಂಗಿಲ್ಲ, ಹಾಗಾಗಿ ಇವನ್ನ ಕ್ಯಾನ್ಯಾಗ ಹಾಕಿಟ್ಟು ತೆಗೆದಿಡ್ತೀನಿ. ಒಂದು ಸ್ವಲ್ಪ ಬೆಕ್ಕಿಗೆ ತೊಗೊಂಬರ್ತೀವಿ ವಾಪಸ್ಸು ಕುಡಿಲಕ್ಕ ಹಾಕ್ಲಕ್ಕ. ಅವ್ನ ಹಾಲು ಹಿಂಡೋದೆಲ್ಲ ಆಗನ ಇವಾಗ ನಮ್ಮ ಯಜಮಾನ್ರ ನಿನ್ನೆ ನಮ್ಮ ಮೇವು ಕಡ್ದಿಟ್ಟಿಲ್ಲ ಅಂತಂದು ಮಿಷನ್ಗೆ ಹಾಕ್ಲತ್ತಾರು. ಅಷ್ಟೊತ್ತಿಗೆ ನಾನು ಅರ್ಬಿ ಎಲ್ಲ ವಾಶ್ ಮಾಡ್ಕೊಂಬಂದೆ. ಇಲ್ಲಿ ನೀರು ಬಿಟ್ಟಿದ್ರಾಗ ನಾನು ಬೀಜದು ಎಷ್ಟು ಎತ್ತರ ಅಂಥೇಳಿ ಎದ್ದಾವಿಲ್ಲ ನೋಡಕ್ಕೆ ಹೋಗಿದ್ದೆ. ಮಸ್ತ್ ಕಾಣ್ಲತ್ತ ನೋಡ್ರಿ. ಬೆಳ್ಳುಳ್ಳಿ ಆಗಿರ್ಬೋದು, ಉಳ್ಳಾಗಡ್ಡಿನೂ ಎಲ್ಲ ಚಲೋ ತಂಗೆ ಎದ್ದೈತಿ, ಮಸ್ತ್ ಆಗೈತಿ.
ನಿಮ್ಮ ಕಡೆ ಈಗಿನ ಬೆಳೆ ಏನೈತೆ ಅಂಥೇಳಿ ಕಮೆಂಟ್ ಮಾಡಿರಿ. ಟೊಮೆಟೊ ಕಾಯಿ ಆಗತ್ತಾವ, ಮೆಣಸಿನ್ಕಾಯಿ ಆಗತ್ತಾವ, ಪಾಲಕ್ ಅಂತೂ ಇಷ್ಟು ದೊಡ್ಡ ದೊಡ್ಡ ಎಲೆ ಆಗೈತೆಲ್ಲ ನೋಡ್ಬೋದಲ್ಲಿ. ಭಾಳ ದೊಡ್ಡದಾಗೈತಿ. ಈ ಥರ ಎಲೆ ಆಗಿದ್ದು ನಾನು ನಮ್ಮ ಹೊಲ್ದಾಗನ ಯಾವಾಗೂ ನೋಡಿಲ್ಲ, ಅಷ್ಟು ದೊಡ್ಡ ದೊಡ್ಡ ಎಲೆ ಆಗೈತೆ ಅದ್ರಾಗ. ಆಮ್ಯಾಗ ಅಂತಂದಿಟ್ಟ ಪಲ್ಯ ಮಾಡಿ ಊಟ ಮಾಡಿ ನಾ ಇವಾಗ ಆಡುಗಳಿಗೆ ಮೇವು ತರ್ಬೇಕಂತ ಹೇಳಿ ಕಿನಾಲ್ ಕಡೆ ದಂಡಿಗೆ ಹೊಂಟೇನಿ ನೋಡ್ರಿ. ಆಡುಗಳಿಗೆ ತಪ್ಪಲಿರಲಿಲ್ಲ, ಹಾಗಾಗಿ ತರಕ್ಕೆ ಹೊಂಟೇನಿ. ಇಲ್ಲಿ ಏನಪ್ಪ ಅಂದ್ರೆ ಆಚೆ ಕಡೆ ಗಳೆ ಹೊಡ್ಯಾಕತ್ತಿರು ಫುಲ್ಲು. ಅಲ್ಲಿದೆಲ್ಲ ದೂಸೆಲ್ಲ ಮನೆ ಮುಂದೆ ಬರಾತಿತ್ತು. ಎಲ್ಲ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೆ ನಾನು ಮುಂಜಾನೆನ. ಫುಲ್ ಎಲ್ಲ ಮನೆ ಮುಂದೆ ಬಂದ್ಬಿಟ್ಟೈತಿ. ಅದ್ರಾಗ ಹಾದಿ ದಂಡಿಗೆ ಯಾವತ್ತೂ ಮನೆ ಇರಬಾರ್ದು ನೋಡ್ರಿ. ಫುಲ್ ನೋಡ್ರಿ ಎಷ್ಟು ಕೈ ಧೂಳು ಕೈ ಮ್ಯಾಗೆಲ್ಲ ಹೆಂಗೆ ಕೂತೈತಿ. ಅಲ್ಲೆಲ್ಲ ಫೋಟೋ ಮ್ಯಾಗ ಅಲ್ಲಿ ಎಲ್ಲ ಜಾಸ್ತಿ ದಿನ ದಿನ ಕ್ಲೀನ್ ಮಾಡೋಕ್ಕಾಗಂಗಿಲ್ಲ ನಮಗೆ, ಸಿಕ್ಕಾಪಟ್ಟೆ ಧೂಳು ಕೂತ್ಬಿಟ್ಟೈತಿ. ಅದಾದ ಬಳಿಕ ಇವಾಗ ದನಗಳು ನೀರು ಕುಡ್ಸಕ್ಕೆ ಬಂದೇನಿ ನಾನು. ಎಲ್ಲಕ್ಕೂ ಮೇವನ್ನು ತಂದಿಟ್ಟೇನಿ, ಮೇವನ್ನು ಕೊರೆದಿತ್ತು. ಅಲ್ಲಿ ತನಕ ಎಲ್ಲ ಫುಲ್ ಧೂಳು ಏಳಿ ಬರ್ತೈತೆ. ನೀರು ಹೊಡೆದೇನಿ ಇವಾಗ. ನೀರು ಕುಡ್ಸಾಗನ ಕರೆಂಟ್ ಬಂದಿದ್ದು ಎರಡು ಗಂಟೆಗೆ. ಎಲ್ಲ ಫುಲ್ ನೀರು ಹೊಡೆದ್ಬಿಟ್ಟೇನಿ ಹಾದಿ ದಂಡಿಯಿಂದ ಮನೆಗೆ ಎಲ್ಲ ಕಡೆನ. ಇವಾಗ ದನಗಳಿಗೆ ಮೇವು ಹಾಕಾಕತ್ತೇನಿ. ಎಲ್ಲಕ್ಕೂ ಮೇವು ಹಾಕೋದಾಯ್ತು. ಮೇವು ಹಾಕೋದಾಗ ನಾ ಇನ್ನೇನು ಎರಡು ಗಂಟೆ, ಎರಡೂವರೆ ಮೂರು ಗಂಟೆ ಆಗಿ ಬಂದಿತ್ತು. ಆಮ್ಯಾಗ ನಮ್ಗೆ ಬಚ್ಚಿ ಎಲ್ಲ ಬಂದಿದ್ದು, ಅವಕ್ಕೆಲ್ಲ ಮುಂಜಾನೆ ಕಾಳು ಹಾಕಿನೆಲ್ಲ ತಿನ್ಕೊಂಡು ಗಿಡದಾಗ ಕೂತಿದ್ದು. ನಾನು ಎಷ್ಟು ಹತ್ತಿರ ಹೋದ್ರೂ ಹಾರಿ ಹೋಗಂಗಿಲ್ಲ, ಎಷ್ಟು ನಂಬಿಕೆ ಐತೆ ನೋಡ್ರಿ ಅವಕ್ಕೆ ನನ್ನ ಮ್ಯಾಗ. ಫುಲ್ ಮುಂದೆ ಹೋಗಿ ವಿಡಿಯೋ ಮಾಡತ್ತಿದ್ದೆ, ಆದರೂ ಹಾರಿ ಹೋಗ್ಲೋಗಿದ್ದು. ಖುಷಿ ಆಕೈತೆ ನನಗೆ ಹತ್ರ ನೋಡೋಣ. ಆಮ್ಯಾಗ ಬಂದು ಒಂದು ಸ್ವಲ್ಪ ಕೊತ್ತಂಬರಿ ಒಯ್ಬೇಕಂತ ಬಂದಿದ್ದೆ. ಫುಲ್ ನೀರು ನಿಂತುಬಿಟ್ಟೈತಿ. ನಡುನು ಡ್ರಿಪ್ ಚಾಲೂ ಇರೋದ್ರಿಂದ ಅಲ್ಲೇ ದಂಡಿಗೆ ದಂಡಿಗೆ ಕಿತ್ಕೊಂಡು ಹೋಗಿ ನಾಲ್ಕೂವರೆ ಟೈಮ್ ಇವಾಗ ನಮ್ಮ ಯಜಮಾನ್ರಿಗೆ ಗೊಂಜಾಳ ರೊಟ್ಟಿದ ಕಾ ಉಪ್ಪಿಟ್ಟು ಬೇಕಂದ್ರೆ ಅದನ್ನ ಮಾಡಿಕೊಟ್ನಿ. ಅವಾಗ ಇಬ್ಬರು ಕುಡ್ಸಿನ ತಿಂದೆವು. ಟೈಮ್ ಊಟ ಮಾಡೋಷ್ಟ್ರಲ್ಲಿ ಐದು ಗಂಟೆ ಆಗಿತ್ತು ಸಂಜೆಗೆ. ಗೊಂಜಾಳ ಉಪ್ಪಿಟ್ಟು ಹೆಂಗಾಗೈತೆ ಅಂತ ಹೇಳ್ರಿ. ನಮ್ಮ ಕಡೆ ಜಾಸ್ತಿ ರೊಟ್ಟಿ ಉಳ್ದಾಗ ಇದನ್ನು ಮಾಡ್ತೀವಿ ನಾವಂತೂ, ಮಸ್ತಾಗಿರುತ್ತೆ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ನಿಂಬೆಹಣ್ಣು ಹಾಕೊಂಡು ತಿಂದ್ರೆ ಅವ್ನವ್ನು ಮಸ್ತ್ ನೋಡ್ರಿ ಒಟ್ಟು. ಇನ್ನೊಂದು ಏನು ರೀ, ನಾನು ನನ್ನ ಥರ ಯಾರೂ ಮೋಸ ಹೋಗಕ್ಕೆ ಹೋಗ್ಬೇಡ್ರಿ. ಏನಪ್ಪ ಅಂದ್ರೆ ಇದನ್ನು ಬಟ್ಟೆ ಒಳಗೆ ಒಂದು ಚೀಟಿ ಇರ್ತೈತೆ ಅಂತ ಮೊನ್ನೆ ಒಬ್ರು ಅಣ್ಣ ಬಂದಿರೋರು ಅದನ್ನ ಹರಿದ್ರೆ, ಚೀಟಿ ಹರಿದ್ರೆ ಅದ್ರಾಗ ಏನು ಹತ್ತತ್ತಲ್ಲ, ಟಿ ವಿ, ಫ್ರಿಜ್ಜ ಏನು ಹತ್ತ ಅದ್ರ ಬದ್ಲಿ ರೊಕ್ಕ ಕೊಡ್ತೇವೆ, ಇಲ್ಲ ಅಂದರೆ ಏನು ಚೀಟಿ ಹತ್ಲಿಕ್ಕೆ ಒಂದು ಸೆಟ್ಟ ಅರ್ಬಿ ಫ್ರೀ, ಆಮ್ಯಾಗ ರೊಕ್ಕ ವಾಪಸ್ ಹಿಂಗೆ ಏನೇನೋ ಹೇಳಿದ್ರೆ. ಅದೆಲ್ಲ ನನಗೆ ಅದು ಬೇಕಂತೇಳಿ ತೊಗೊಳಿಲ್ಲ, ಬಟ್ ನಂಗೆ ಡ್ರೆಸ್ ಇಷ್ಟ ಅನ್ನಿಸ್ತು, ಹಾಗಾಗಿ ಹರಿದ್ನಿ. ಅದ್ರಾಗ ಮತ್ತೊಂದು ಡ್ರೆಸ್ ಆಯಿತು. ಅದಾಗ ನಾ ಇದನ್ನು ತೊಗೊಂಡ್ರೆ ಅಗದಿ ಲೋ ಕ್ವಾಲ್ಟಿ, ಎರಡು ಕುಡ್ಸಿರು ಐದುನೂರು ರೂಪಾಯ್ದು ಆಗಂಗಿಲ್ಲ, ಸಾವಿರ ರೂಪಾಯಿ ಕೊಟ್ಟು ಅವಕ್ಕೆ ಭಾಳ ಬೇಜಾರು ಅನ್ನಿಸ್ತು. ಆಮ್ಯಾಗ ಅನ್ನಿಸ್ತು, ಪಾಪ ಅಲ್ಲಿಂದ ಇಲ್ಲಿ ಹೈದ್ರಾಬಾದ್ ಅಂತ ಅವ್ರು ಅಲ್ಲಿಂದ ಇಲ್ಲಿ ತನಕ ಬಂದಿರ್ತಾರೆ, ಯಾಕೆ ಇರೋಲ್ಲಕ್ಕ ಅಲ್ಲಿಂದ ಬಂದದಕ್ಕೆ ಅವ್ರಿಗೆ ತಿನ್ನಾಕ ನಾವು ಏನೋ ದಾನ ಮಾಡೀವಿ ಅಂತ ಅನ್ಕೊಂಡು ಅಂತ ಅನ್ಕೊಂಡು ಸಮಾಧಾನ ಆದ್ನಿ. ಭಾರಿ ಲೋ ಕ್ವಾಲ್ಟಿ ಅದ ಅರಿಬಿ. ಕೆಳಗಿಂದ ಹೊಲ್ದದ ಪಾಡ, ಇದು ಮ್ಯಾಗಿಂದ ಹೊಲ್ಸೋದೈತಿ, ಅದ್ರಂತೂ ಸಿಕ್ಕಾಪಟ್ಟೆ ಲೋ ಕ್ವಾಲ್ಟಿ ಐತಿ. ಯಾರೂ ಆ ಥರ ಬಂದಾಗ ತೊಗೊಂಡು ಮೋಸ ಹೋಗಕ್ಕೆ ಹೋಗಬೇಡ್ರಿ. ಏನರ ನಿಮ್ಗೆ ಕೊಡಂಗೆ ಅನ್ಸಿತ್ತಂದ್ರೆ ಅವ್ರು ಬಂದದಕ್ಕೆ ಕ ಒಂದು ನೂರು ರೂಪಾಯ್ದು ಕೊಟ್ಟು ಕಳಿಸ್ರಿ. ಹಂಗೆ ತೊಗೊಳಂಗಿಲ್ಲ ಆ್ಯಕ್ಚುಲಿ ಅವ್ರು, ಆದ್ರೂ ಕೊಟ್ಬಿಡ್ರಿ. ಆಮ್ಯಾಗ ರೈಸ್ ಮಾಡ್ಕೊಂಡು ಊಟ ಮಾಡಿ ದನಗಳು ಆಡುಗಳೆಲ್ಲ ಕಟ್ಟಿದ್ವಿ. ಇವಾಗ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.